ಸೊಸೈಟಿ ಬೆಳಗಾಂ ಬ್ರಾಂಚ್ ಇದ್ದಿದ್ದು. ಈ ಇಲೆಕ್ಷನ್ನಲ್ಲಿ ಅಧ್ಯಕ್ಷರಾದಂಥ ಇದಕ್ಕೆ ಅಧ್ಯಕ್ಷ ಯಾರಂದ್ರೆ, ಪ್ರೆಸಿಡೆಂಟ್ ಯಾರಂತಂದ್ರೆ ಡೆಪ್ಯೂಟಿ ಕಮಿಷನರ್ ಅವರು, ಬೆಳಗಾವಿ ಅವರ ಅಧ್ಯಕ್ಷರಿರ್ತಾರೆ. ಆಮೇಲೆ ವೈಸ್ ಪ್ರೆಸಿಡೆಂಟ್ ಇದಕ್ಕೆ ನಮ್ಮ ZP ಅವರು, ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಅವರು ವೈಸ್ ಪ್ರೆಸಿಡೆಂಟ್ ಇರ್ತಾರೆ. ಇದಕ್ಕೆ ಚೇರ್ಮನ್ ಅಂತಂದ್ರೆ ZP ಅವರು, IAS officer, ಇದು ಜಿಲ್ಲಾ ಇದರವರು ಅದಕ್ಕೆ ಚೇರ್ಮನ್ ಇರ್ತಾರೆ. ಇವರು ಎಲ್ಲರೂ ಸೇರಿ ಈ ಇಲೆಕ್ಷನ್ ಮಾಡುವ ಉದ್ದೇಶ ಏನಂತಂದ್ರೆ, ಇಲ್ಲಿವರೆಗೆ ಏನು ಇದು ರೆಡ್ ಕ್ರಾಸ್ ಸೊಸೈಟಿಯಲ್ಲಿ ಮೆಂಬರ್ಸ್ ಇದ್ರು, 10 ಜನ ಏನು ಅವರು ಇದು ಬಾಡಿ ನಡೆಸ್ತಾ ಇದ್ರು, ಇಲ್ಲಿದೇನು ರೆಡ್ ಕ್ರಾಸ್ ಸೊಸೈಟಿ ನಡೆಸ್ತಾ ಇದ್ರು, ಅವ್ರಿಗೆ ಉಸ್ತ ಅವರು ಸೆಲೆಕ್ಷನ್ ಅಂದ್ರೆ ಅವ್ರಿಗೆ ನೀವು ಆಗಿ ನೀವು ಆಗಿ ಅಂತ ಹೇಳಿ ಜಸ್ಟ್ ಒಂದು ಸೆಲೆಕ್ಷನ್ ಪ್ರೊಸೆಸ್ ಒಂದಿತ್ತು. ಇವಾಗ ಏನಾಗಿದೆ, ಇದು ಏನು ಒಂದು DC ಅವರು ಆಗ್ಲಿ ಈಗ ZP ಅವರಾಗ್ಲಿ ಏನ್ ನಿರ್ಣಯಕ್ಕೆ ಬಂದ್ರಂತಂದ್ರೆ, ಇದು ಸಂಸ್ಥೆ ಏನು ಬೆಳಿಬೇಕಾಗಿತ್ತು ಇಲ್ಲಿವರೆಗೆ, ಇದ್ರ ಬಗ್ಗೆ ಏನು ಉದ್ದೇಶ ಇದೆ, ಈ ಉದ್ದೇಶ ಇಲ್ಲಿವರೆಗೆ ನೆರವೇರಿಲ್ಲ. ಇಲ್ಲಿವರೆಗೆ ಏನ್ ನೆರವೇರ್ಬೇಕಾಗಿತ್ತು ಅದನ್ನು ನೆರವೇರಿಲ್ಲ. ಅದಕ್ಕೆ ಇದು ಸಂಸ್ಥೆ ಬೆಳಿಬೇಕು, ಈ ಸಂಸ್ಥೆ ಉದ್ದೇಶ ಏನಿದೆ ಅಂತ ಜನರಿಗೆ ತಿಳಿಬೇಕು ಅಂತ ಹೇಳಿ, ಇದು ಯಾಕೆ ಬೆಳೆದಿಲ್ಲ ಅಂತ ಹೇಳಿ ಒಂದು ಜನರಲ್ ಬಾಡಿ ಮೀಟಿಂಗ್ ಅನ್ನು ಮಾಡ್ಕೊಂಡ್ಬಿಟ್ಟು ಅಲ್ಲಿ ಏನು ಚರ್ಚೆ ಆಯ್ತು, ಎಷ್ಟು ಜನ ಇದ್ದಾರೆ, ಇದಕ್ಕೆ ಏನು ಉದ್ದೇಶ ಇದೆ ಅಂತ ಕೇಳಿದಾಗ ಈ ಮೀಟಿಂಗ್ ನಲ್ಲಿ ಈ ತರ ಇದೆ, ಈ ಸೆಲೆಕ್ಷನ್ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಇದೇನ್ ನಿರ್ಣಯ ಬಂದ್ರು ಅಂತಂದ್ರೆ, ಇವರ ಅಧ್ಯಕ್ಷರು ನಮ್ಮ DC ಅವರು ಒಂದು ಇಲೆಕ್ಷನ್ ಮಾಡೋಣ, ಪ್ರೊಸೆಸ್ ಮಾಡೋಣ ಅಂತ ಹೇಳಿ ಹೊಸ ಜನರಿಗೆ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಈ ಇಲೆಕ್ಷನ್ ಅನ್ನ ಅವ್ರು ಮಾಡ್ಲಿಕ್ಕೆ ಇದೊಂದು ನಿರ್ಣಯ ತಗೊಂಡು ಇದು ಪ್ರಕಟಣೆ ಮಾಡಿದ್ದು 8/10/2025ರಲ್ಲಿ 25ಕ್ಕೆ ಇದನ್ನು ಪ್ರಕಟಣೆ ಮಾಡಿದ್ರು. ಅದೇ ಪ್ರಕಾರ ಈ ಪ್ರಕಟಣೆ ಪ್ರಕಾರ ನಾವು ಒಂದು 26 ಜನ ಇದಕ್ಕೆ ನಾಮಿನೇಟ್ ಮಾಡಿದ್ದೇವೆ. 26 ಜನ ಇದಕ್ಕೆ ಇಲೆಕ್ಷನ್ ನಾವು ಆಡಬೇಕು ಅಂತ ಹೇಳಿ ನಾವು ಅಭ್ಯರ್ಥಿಗಳು ಇದು ಮಾಡಿದ್ದೇವೆ. ನಮ್ಮ ಆ 26 ಜನರಲ್ಲಿ ನಾವು 10 ಜನ ನಾವು ಇದು ತಮಗೆ ಇದು ಕೊಡ್ತಾ ಇದ್ದೇವೆ, ಇದು ಮಾನವ ಸೇವಾ ಅಂತ ಹೇಳಿ ನಾವು ಇದು 10 ಜನ ಸೇರ್ಬಿಟ್ಟು ಇದೊಂದು ಪೆನಲ್ ಮಾಡ್ಕೊಂಡ್ಬಿಟ್ಟು ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಮಾಡಿ, ತಾಲೂಕದಲ್ಲಿ ಇದ್ರದ್ದು ಏನಿದೆ ಅಂತ ಹೇಳಿ ಸಂಸ್ಥಾ ಇದೆ ಅಂತ ಹೇಳಿ ನಾವು ಒಂದು ಅವೇರ್ನೆಸ್ ಮಾಡಬೇಕು. ಇದು ಏನು ಬೆಳಿಬೇಕಾಗಿತ್ತು ಆ ಪ್ರಕಾರ ನಾವು ಬೆಳೆಸಬೇಕು ಅಂತ ಹೇಳಿ ಈ ಉದ್ದೇಶದಿಂದ ನಾವು ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಈ ಇಲೆಕ್ಷನ್ 30/10/2025ಕ್ಕೆ ವೋಟಿಂಗ್ ಇದೆ. ಅದರಲ್ಲಿ ಇದು ವೋಟಿಂಗ್ ಪ್ರಕ್ರಿಯೆ ಹೆಂಗಂತಂದ್ರೆ, ಒಬ್ರು ಮೆಂಬರಿಗೆ ಒಬ್ಬರು ಇದು ಸಂಸ್ಥೆ ಮೆಂಬರ್ ಏನಿದಾರಲ್ಲ, ರೆಡ್ ಕ್ರಾಸ್ ಸೊಸೈಟಿ ಮೆಂಬರ್ ಏನಿದ್ದಾರೆ, ಅವರಿಗೆ 10 ಜನರಿಗೆ ವೋಟ್ ಮಾಡುವಂತ ಅವಕಾಶ ಇರ್ತದೆ. 10 ಮಂದಿನ ಆರಿಸಬಹುದು, 26 ಜನರಲ್ಲಿ 10 ಮಂದಿನ ಆರಿಸಬಹುದು ಅಂತ ಹೇಳಿ ಇದು ಇದ್ರದ್ದು ಉದ್ದೇಶ ಇದೆ. ಇದು ಮೆಂಬರ್ ಬಿಟ್ಟು ಇದ್ರದ್ದು ಲಿಸ್ಟ್ ಪ್ರಕಾರ 3,000 ಮೇಲೆ 3,500 ಮೇಲೆ ಮೆಂಬರ್ಸ್ ಇದ್ದಾರೆ. ಈ ಮೆಂಬರ್ಸಿಗೆ ತಮ್ಮ ಮುಖಾಂತರ ಮಾಧ್ಯಮ ಇದ್ರ ಮುಖಾಂತರ ನಾವು ಅವರಿಗೆ ಆಹ್ವಾನ ಮಾಡ್ತಾ ಇದ್ದೇವೆ ಅಂತಂದ್ರೆ, 30 ತಾರೀಕಿಗೆ 30/10/2025ಕ್ಕೆ ಬಂದು ತಾವು ನಮ್ಮ 10 ಜನ ಪೆನಲ್ಗೆ ಇದನ್ನು ಸಪೋರ್ಟ್ ಮಾಡಿ ನಮಗೆ ವೋಟ್ ಮಾಡಿ ಅಂತ ಹೇಳಿ ತಾವು ಪ್ರಮೋಟ್ ಮಾಡಿ ಅಂತ ಹೇಳಿ ತಮಗೆ ಕೇಳ್ಕೊಂಡು ವಿನಾಯಕ್ ಸದಾಶಿವ ಗೋಡ್ಖಿಂಡಿ.
ಪ್ರೈವೇಟ್ ಇರುವಂಥ ಸೊಸೈಟಿನ ಅಥವಾ ಹೆಂಗೆ ಗೌರ್ಮೆಂಟ್ ಅಂದ್ರೆ?
ಇದು ಗೌರ್ಮೆಂಟ್ ಅಂಡರ್ ಇದು Indian Red Cross Society, World Red Cross Society, International Red Cross Society ಅಂತ ಮುಂಚೆ ಚಾಲು ಆಗಿತ್ತು. ಇದು 1864ರಲ್ಲಿ ಏನೋ ಇದು ಸ್ಥಾಪನೆ ಮಾಡಿದ್ರು. ಜೀನ್ ಹ್ಯಾಂಡ್ರಿ ಅಂತ ಹೇಳಿ ಒಬ್ರು ಇದು ಸಂಸ್ಥಾಪಕರು ಇದ್ರು. ಅವ್ರು ಅದನ್ನ ಇದನ್ನ ಮಾಡಿದ್ರು, ಸಂಸ್ಥಾಪನೆ ಮಾಡಿದ್ರು. ಯಾಕಂತಂದ್ರೆ ಒಂದು ಯುದ್ಧದಲ್ಲಿ ಅವ್ರು ನೋಡಿದಂತ ದೃಶ್ಯವನ್ನು ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಈ ಮಾನವ ಸೇವಾ ಮಾಡಬೇಕು ಅಂತ ಹೇಳಿ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದಿಂದ ಅವಾಗಿಂದ ಇಲ್ಲಿವರೆಗೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಈಗ ಬ್ರಾಂಚ್ ಏನಿದೆ, ನಮ್ಮ ಬೆಳಗಾವದಲ್ಲಿ ಒಂದು ಬ್ರಾಂಚ್ ಇದೆ, ತಮ್ಮ ಕರ್ನಾಟಕ ಡಿಸ್ಟಿಕ್ ಅಲ್ಲಿ ನಮ್ಮದು ಟೋಟಲ್ ನೇಷನ್ ವಾಗಿ ಒಂದು ಇದಿದೆ, ಇದು ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಅಂತ ಇದೆ. ಅದರಲ್ಲಿ ಸ್ಟೇಟ್ ವೈಸು ಒಂದಿದೆ, ಆಮೇಲೆ ತಮ್ಮ ಡಿಸ್ಟಿಕ್ ವೈಸು ಇದೆ. ಅದರಲ್ಲಿ ಬೆಳಗಾಂ ಡಿಸ್ಟಿಕ್ ನಲ್ಲಿ ಈ ಎಲೆಕ್ಷನ್ ನಡೀತಾ ಇದೆ.
ಸರ್, ಮೊದಲನೇ ಬಾರಿಗೆ ಎಲೆಕ್ಷನ್ ಆಗ್ತಾ ಇದೆ?
ಹೌದು, ಮೊದಲೇ ಬಾರಿ ಎಲೆಕ್ಷನ್ ಆಗಿದೆ. ಮುಂಚೆ ಇದು ಸಿಲೆಕ್ಷನ್ ಆಗಿ ಇತ್ತು. ಅಂದ್ರೆ
ಮುಂಚೆ ಇರುವಂತ ಕಾರ್ಯವೈಖರಿ ಯಾವ ರೀತಿ ಇತ್ತು ಸರ್? ಏನು ಅನುಕೂಲ ಆಗಿದೆ ಅಂತ ಈ ರೆಡ್ ಕ್ರಾಸ್?
ಅನುಕೂಲ ಆಗಿದೆ, ಅನುಕೂಲ ಆಗಿಲ್ಲ ಅಂತಲ್ಲ. ಆದ್ರೆ ಏನು ಇದ್ರದ್ದು ಬೆಳಿಬೇಕಾಗಿತ್ತು, ವಿಸ್ತೀರ್ಣ ಏನು, ಯಾವ ತರ ವಿಸ್ತೀರ್ಣ ಮಾಡ್ಬೇಕಾಗಿತ್ತು. ನಾವು ಉದಾಹರಣೆ ಕೊಡ್ಬೇಕಂತಂದ್ರೆ ಈಗ ನಾವು ಪರ್ಟಿಕ್ಯುಲರ್ಲಿ ಇದೇ ತಗೊಂಡ್ ಸಪೋರ್ಟ್ ತಗೋತಾ ಇಲ್ಲ, ಆದ್ರೂ ಕೂಡ RSS ಒಂದ್ ಸಣ್ಣ ಸಂಸ್ಥೆ ಇತ್ತು ಖರೆ, ಅದನ್ನು ಬೆಳೆಸ್ಲಿಕ್ಕೆ ಯಾವ ತರ ಅವರು ಕಾರ್ಯವನ್ನ ಮಾಡಿದ್ದಾರೆ, ಆ ತರ ಇದು ಬೆಳಿಬೇಕಾಗಿತ್ತು. ಈ ಸಂಸ್ಥೆಯನ್ನು ಅವ್ರು ಏನ್ ಕಾರ್ಯ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾರೆ ಅಂತಂದ್ರೆ ಎಲ್ಲಿ ಡಿಸಾಸ್ಟರ್ ಇರ್ತದೆ, ಎಲ್ಲಿ ಒಂದು ಆಪತ್ ಕಾಲ ಬರ್ತದೆ, ಅಂತದ್ರಲ್ಲಿ ತಾವು ಅವ್ರು ಬಂದು ಮುಂಚೆನೆ ಆಗ್ತಾರೆ. ಅಂತದ್ರಲ್ಲಿ ನಮ್ಮ ಅಷ್ಟು ಪವರ್ ಅಷ್ಟು ಇದ್ರದ್ದು ನಮ್ಗೆ ಒಂದು ಇದಿದೆ, ಒಂದು ಇದ್ರದ್ದು ಒಂದು ಪವರ್ ಇದೆ. ಪವರ್ ಅಂತಂದ್ರೆ ಆ ತರ ಪವರ್ ಹೇಳ್ತಾ ಇಲ್ಲ. ಆದ್ರೆ ನಾವು ಒಂದು ಈ ಬ್ಯಾಚ್ ಹಾಕೊಂಡ್ಬಿಟ್ಟು ನಾವು ಎಲ್ಲೋದ್ರೂ ಹೋದ್ರು ಕೂಡ, ನಾವು ಇಂಥ ಡಿಸಾಸ್ಟರ್ ಅದಲ್ಲಿ ಹೋದ್ರು ಕೂಡ ನಮ್ಮನ್ನ ತಡೆ ಹಿಡಿದಿಲ್ಲ. ತಾವು ಹೆಂಗ್ ಪ್ರಶ್ನೆ ಅವ್ರಿಗೆ ಯಾವ ತರ ಫ್ರೀಡಮ್ ಇದೆ, ಆ ತರ ನಮಗೆ ಈ ಸಂಸ್ಥೆಗೆ ಫ್ರೀಡಮ್ ಇದೆ. ಅಲ್ಲಿ ನಮ್ಗೆ ಏನ್ ಟ್ರೈನಿಂಗ್ ಕೊಡ್ತಾರ ಅಂತಂದ್ರೆ CPR ಮಾಡೋದು ಅಂತಂದ್ರೆ ಯಾವ ಸಂದರ್ಭದಲ್ಲಿ ಒಂದು ತಮಗೆ ಗುರ್ತಿರ್ಬೋದು, ಆ ಮಾಧ್ಯಮಕ್ಕೆ ಗುರ್ತಿದೆ CPR ಅಂದ್ರೆ, ಆ ತರ ನಮಗೊಂದು ಟ್ರೈನಿಂಗ್ ಕೊಡ್ತಾರೆ. ಆಮೇಲೆ ಈ ಫೈರ್ ಎಲ್ಲಿಯಾದ್ರೂ ಒಂದು ಬೆಂಕಿ ಹತ್ತಿದ್ರೆ ಆ ಸಂದರ್ಭದಲ್ಲಿ ನಮಗೆ ಏನ್ ಮಾಡ್ಬೇಕು ಅನ್ನೋದೊಂದು ಟ್ರೈನಿಂಗ್ ಕೊಟ್ಟಿರ್ತಾರೆ. ಅಂತ ಫಸ್ಟ್ ಏಡ್ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ.